ಸರ್, ಉತ್ತರ ಕರ್ನಾಟಕದಲ್ಲಿ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಒಂದ್ಸರಿ ನೀವು ಆ ಕಡೆ ಬರ್ಬೇಕನ್ನೋದು ನನ್ನ ಆಸೆ.
ಎಷ್ಟು ಸಲ ಬಂದಿದ್ದೀವಿ, ಬಂದಾಗ ನೀವೇ ನಮ್ಮನ್ನು ನೋಡಿಲ್ಲ ಕರೆಕ್ಟಾಗಿ.
ಸರ್, ಈ ಫಿಲಮ್ ಫಿಲಮ್ ರಿಲೀಸ್ ಆದಾಗ ಸರ್, ಇವಾಗ ಫಿಲಮ್ ರಿಲೀಸ್ ಆಗಿದೆ ಅಲ್ಲ, ಒಂದ್ಸಲಿ ಬನ್ನಿ ಅಂತ.
ಹಾಂ, ಇಲ್ಲ, ಬರ್ತೀವಿ ಬರ್ತೀವಿ ಅಫ್ಕೋರ್ಸ್ ಸರ್. ಇವಾಗ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ರೆ ಒಂದೆರಡು ಭಾಗ ಅಂತಲ್ಲ, ಸುಮಾರು ಕಡೆ ಹೋಗಬೇಕಾಗುತ್ತೆ. ಅದನ್ನು ಪ್ಲ್ಯಾನ್ ಮಾಡ್ತಾರೆ, ಟೀಮ್ ಪ್ಲ್ಯಾನ್ ಮಾಡಿದ್ರೆ I will see. ಉತ್ತರ ಕರ್ನಾಟಕ ಏನೇ ಅಂದ್ರೂ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ನೀವು ಏನೇ ತೊಗೊಳಕ್ಕೆ ಹೋದ್ರು ಎಲ್ಲ ಕರ್ನಾಟಕ ಸರ್. ಕರ್ನಾಟಕದಲ್ಲಿ ಇರೋ ಇವ ಇರೋವರೆಗೂ ಎಲ್ಲ ಊರು ನಮ್ಮದೇ.
ನಿಮಗೆ ನಿಮಗೆ ಆದಂಥ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಆ ಕಡೆ, ಬಯಸ್ತಾರೆ ಸರ್ ನಿಮ್ಮನ್ನ ನೋಡಬೇಕು ಅಂತ.
ಖಂಡಿತ ಹೋಗ್ತೀನಿ ಸರ್. ಮೊನ್ನೆ ಎಲೆಕ್ಷನ್ ಅಂತ ಬಂದಾಗಲೂ I think last year went. ಅದೊಂದು ಆಪರ್ಚುನಿಟಿ ಆಯಿತು ಆ್ಯಕ್ಚುಲಿ ಎಲ್ಲರನ್ನು ಭೇಟಿ ಮಾಡೋಕ್ಕೆ ಎಲೆಕ್ಷನ್ ಅನ್ನೋ ಒಂದು ಹೆಸರಲ್ಲಿ. ಆ್ಯಂಡ್ ಈಗ ಸಿನಿಮಾ ಹೆಸರಲ್ಲಿ I think I will go. ನಾವು ಅದನ್ನ ಒಂದ್ಸರಿ ಟೀಮ್ ಹೊತ್ತು ಕುತ್ಕೊಂಡು ಮಾತಾಡೋಣ, ಅವೈಲಬಿಲಿಟೀಸ್ ಆ್ಯಂಡ್ ಎಲ್ಲ. ಇವತ್ತಿನ ಪರಿಸ್ಥಿತಿಗಳಲ್ಲಿ ತುಂಬ ಅದಕ್ಕೆ ಪ್ರೋಟೋಕಾಲ್ಸ್ ಇದೆ, ಪರ್ಮಿಷನ್ಸ್ ಇದೆ, ಅದೆಲ್ಲ ತೊಗೊಂಡು ಹೋಗ್ಬೇಕಾಗುತ್ತೆ. ಈಗ ಏನಾಗುತ್ತೆ, ಎಲೆಕ್ಷನ್ ಅಂತ ಬಂದಾಗ ಅಲ್ಲಿ ಇನ್ವಾಲ್ವ್ ಆಗಿರೋದೇ ರಾಜಕೀಯ. ರಾಜಕೀಯ ಅಂತ ಇನ್ವಾಲ್ವ್ ಆದಾಗ ಏನಾಗುತ್ತೆ, ಎಲ್ಲ ಪರ್ಮಿಷನ್ಸ್ ಆಟೋಮೆಟಿಕ್ ಆಗೋಗ್ತವೆ. ಈಗ ನಾವುಗಳು ಹೋಗ್ಬೇಕು ಅಂದ್ರೆ ಏನೇನು ಅಡಚಣೆಗಳು ಬರ್ತಾವೆ ಗೊತ್ತಿಲ್ಲ, ಅದನ್ನೆಲ್ಲ ದಾಟ್ಕೊಂಡು ಒಂದೆಲ್ಲರೂ ಭೇಟಿ ಮಾಡಕ್ಕೆ ಹೋಗ್ಬೇಕಾಗುತ್ತೆ.
ಸ್ವಲ್ಪ ಕ್ಯಾಮ್ರಾ.
ಕಿಚ್ಚ.